ಜನರು ಕೂಡ ಏನೋ ಇವತ್ತು ಬಂದ್ ಇದೆ ಅಂತ ಏನೋ ಅನ್ಕೊಂಡಿದ್ರು, ಅದ್ಯಾವುದು ಕೂಡ ಆಗ್ತಾ ಇಲ್ಲ, ಎಲ್ಲವೂ ಕೂಡ ಸಹಜ ಸ್ಥಿತಿಯಲ್ಲಿದೆ. ನಾವು ಈ ಹಿಂದೆ ಕೂಡ ಸಾಕಷ್ಟು ಬಂದ್ಗಳನ್ನ ನೋಡಿದ್ದೀವಿ. ಯಾಕೆಂತಂದ್ರೆ ಬೆಳಿಗ್ಗೆ ಆರು ಗಂಟೆ, ಬೆಳಿಗ್ಗೆ ಐದು ಗಂಟೆಯಿಂದಲೇ ಜನರು ಪಾಪ ದಿನ ಬೆಳಿಗ್ಗೆ ಬಂದು ಕೆಲ್ಸಕ್ಕೆ ಹೋಗ್ಬೋದು ಅಥವಾ ತಮ್ಮ ತಮ್ಮ ಊರಿಗೆ ಹೋಗು ಹೋಗುವಂತಹ ಸಂದರ್ಭದಲ್ಲಿ ಬಸ್ ನಿಲ್ದಾಣಕ್ಕೆ ಬಂದು ಕಾದು ಕಾದು ಬಸ್ ಇಲ್ದೇನೆ ವಾಪಸ್ ಕಷ್ಟಪಟ್ಟು ಯಾವುದೋ ಒಂದು ಆಟೋ ಸಿಕ್ಕಿದ್ರೆ ಮನೆಗೆ ಹೋಗುವಂತಹ ಸನ್ನಿವೇಶಗಳನ್ನ ಕೂಡ ಗಮನಿಸಿದ್ದೀವಿ. ಬಟ್ ಆದ್ರೆ ಇವತ್ತು ಆ ಆ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಪಿಕ್ಚರ್ಗಳು ಕಾಣ ಸಿಗ್ತಾ ಇಲ್ಲ. ಎಂದಿನಂತೆ ಬಸ್ ಸಂಚಾರ ಆಗ್ತಾ ಇದೆ, ಆಟೋಗಳು ಓಡಾಟ ಮಾಡ್ತಾ ಇದ್ದಾವೆ, ಕಾರುಗಳು ಕೂಡ ಓಡಾಟ ಮಾಡ್ತಾ ಇದ್ದಾವೆ, ಬಸ್ ಮತ್ತೊಂದು ಕಡೆ ಬೈಕುಗಳು ಕೂಡ ಎಂದಿನಂತೆ ಸಂಚಾರವನ್ನ ಮಾಡ್ತಾ ಇದ್ದಾವೆ. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಬಂದ್ ಆಗತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಇವತ್ತು ಬಂದನ್ನ ಶತಾಯಗತಾಯವಾಗಿ ಯಶಸ್ವಿ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬಂದ್ಗೆ ಕೂಡ ಕರೆ ಕೊಡಲಾಗಿದೆ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬೆಂಗಳೂರಿನ ಟೌನ್ ಹಾಲ್ನಿಂದ ಫ್ರೀಡಂ ಪಾರ್ಕ್ ತನಕ ಪ್ರತಿಭಟನಾ ಮೆರವಣಿಗೆ ನಡಿಲಿಕ್ಕಿದೆ. ಈಗಾಗಲೇ ಸಾರಿಗೆ ಸಚಿವರು ಕೂಡ ಹೇಳಿದ್ದಾರೆ, ನಮ್ಮ ಯೂನಿಯನ್ ಯೂನಿಯನ್ ಅವರು ಬೆಂಬಲ ಕೊಟ್ರೆ ನಮ್ದೇನ್ ತೊಂದರೆ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಏನಾಗತ್ತೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇತ್ತು. ಬಟ್ ಆದ್ರೆ ಮೆಜೆಸ್ಟಿಕ್ ನ ಚಿತ್ರಣವನ್ನ ಗಮನಿಸ್ತಾ ಇದ್ರೆ ಎಂದಿನಂತೆ ಬಸ್ ಸಂಚಾರ ನಡೀತಾ ಇದೆ. ಬೇರೆ ಬೇರೆ ಊರುಗಳಿಗೆ ಹೋಗುವಂತ ಬಸ್ಸುಗಳು ಏನಿದಾವೆ ಅವು ಕೂಡ ಬಸ್ ನಿಲ್ದಾಣದಲ್ಲೂ ಕೂಡ ಇದಾವೆ, ಸಂಚಾರವನ್ನ ಮಾಡ್ತಾ ಇದ್ದಾವೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, K S R T C, B M T C bus ಎಂದಿನಂತೆ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಜನರು ಕೂಡ ಬಸ್ ನಿಲ್ದಾಣಕ್ಕೆ ಆಗಮಿಸಿ ಅವರವರ ಊರಿಗೆ ತೆರಳ್ತಾ ಇರುವಂತಹ ದೃಶ್ಯಗಳು ಕೂಡ ಅಲ್ಲಲ್ಲಿ ಕಾಣ ಸಿಗ್ತಾ ಇದೆ. ಬೆಂಗಳೂರಿನಲ್ಲಿ ಇವತ್ತು ಸ್ಯಾಟರ್ಡೆ, ಸೊ ಹಾಗಾಗಿ ವೀಕೆಂಡ್ ಇರುವಂತಹ ಹಿನ್ನೆಲೆಯಲ್ಲಿ ಹೊರಗಡೆ ಹೋಗುವಂತಹ ಪ್ಲಾನ್ಗಳನ್ನ ಕೂಡ ಮಾಡ್ಕೊಂಡಿರ್ತಾರೆ. ಅವರೂ ಕೂಡ ಇದೀಗ ಹೊರಗಡೆ ಹೋಗ್ತಾ ಇದ್ದಾರೆ. ಬಸ್ ಸಂಚಾರದಲ್ಲಿ ಕೂಡ ಯಾವುದೇ ರೀತಿಯಾದಂತಹ ವ್ಯತ್ಯಯಗಳು ಕಾಣ ಸಿಗ್ತಾ ಇಲ್ಲ. ಆರಾಮಾಗಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಜನರು. ಬಸ್ಗಳು ಕೂಡ ಸೌಲಭ್ಯಗಳು ಕೂಡ ಸಿಕ್ಕಿದೆ, ಯಾವುದೇ ತೊಂದರೆಗಳು ಕೂಡ ಆಗ್ತಾ ಇಲ್ಲ. ಇನ್ನು ರೈಲ್ವೆ ನಿಲ್ದಾಣ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇರ್ಬೋದು. ಬಟ್ ಆದ್ರೆ ರೈಲ್ವೆ ನಿಲ್ದಾಣಗಳಲ್ಲೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆಗಳಾಗ್ತಾ ಇಲ್ಲ. ಬೇರೆ ಬೇರೆ ಊರಿಗೆ ಹೋಗುವಂತವರು ಕೂಡ ರೈಲ್ವೆ ನಿಲ್ದಾಣದಲ್ಲಿ ಇದ್ದಾರೆ, ಜನರು ಹೋಗ್ತಾ ಇದ್ದಾರೆ. ಕೂಲ್ ಆಗಿದೆ ಸದ್ಯಕ್ಕೆ, ಏನು ಅಂತ ಕಾವು ಪಡೆದುಕೊಳ್ತಾ ಇಲ್ಲ. ಕನ್ನಡಿಗರ ಮೇಲಿನ ದೌರ್ಜನ್ಯ ಖಂಡಿಸಿ ಕರ್ನಾಟಕ ಬಂದ್ಗೆ ಕರೆ ಕೊಡಲಾಗಿದೆ. ಕರ್ನಾಟಕ ಬಂದ್ಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಬೆಂಬಲವನ್ನ ಸೂಚಿಸಿದೆ. ಇವತ್ತು ರಾಜ್ಯಾದ್ಯಂತ ಬೆಳಗಿನ ಶೋಗಳು ಸಂಪೂರ್ಣ ಬಂದ್ ಎಂದು ರಾಜ್ಯಾದ್ಯಂತ ಬೆಳಗಿನ ಶೋಗಳನ್ನ ನಿಲ್ಲಿಸೋದಕ್ಕೆ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಬೆಳಗಿನ ಶೋಗಳ ಬಳಿಕ ಮಧ್ಯಾಹ್ನದ ಶೋಗಳು ಆರಂಭ ಆಗ್ಲಿಕ್ಕಿವೆ. ಪ್ರತಿಭಟನೆ ವೇಳೆ ಹಲವು ನಿರ್ಮಾಪಕರು ಭಾಗಿಯಾಗುವ ಸಾಧ್ಯತೆಗಳು ಕೂಡ ಇದೆ. ಕನ್ನಡ ನಾಡು ನುಡಿ ಅನ್ನುವಂತಹ ಸಂದರ್ಭದಲ್ಲಿ ಬಹಳಷ್ಟು ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಸೊ ಹಾಗಾಗಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಬೆಂಬಲವನ್ನ ಕೂಡ ಕೊಟ್ಟಿದೆ. ಈ ಸಂದರ್ಭದಲ್ಲಿ ಯಾವೆಲ್ಲ ಸೆಲೆಬ್ರಿಟಿಗಳು ಆಗಮಿಸ್ತಾರೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಅವರು ಕೂಡ ಆಗಮಿಸ್ತಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳ ಸಿಗ್ತಾ ಇದೆ. ಸೊ ನಿರ್ಮಾಪಕರು, ನಿರ್ದೇಶಕರು ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ. ಇವತ್ತು ಯಾವುದೇ ರೀತಿಯಾದಂತಹ ಥಿಯೇಟರ್ಗಳಲ್ಲಿ ಬೆಳಗಿನ ಶೋಗಳು ಇರೋದಿಲ್ಲ. ಬೆಳಗಿನ ಶೋಗಳನ್ನ ಬಂದ್ ಮಾಡಲಾಗಿದೆ ಎಲ್ಲ ಕಡೆ ಕೂಡ. ಕರ್ನಾಟಕದಾದ್ಯಂತ ಯಾವುದೇ ಶೋಗಳು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಇರೋದಿಲ್ಲ. ಮಧ್ಯಾಹ್ನದ ನಂತರ ಶೋಗಳು ಆರಂಭ ಆಗತ್ತೆ ಅನ್ನೋದನ್ನ ಖಚಿತಪಡಿಸಲಾಗಿದೆ ಈಗಾಗಲೇ. ಸೊ ಹಾಗಾಗಿ ಇವತ್ತು ಎಂದಿನಂತೆ ಸಿನಿಮಾಗಳನ್ನ ವೀಕ್ಷಣೆ ಮಾಡಬಹುದು, ಅದು ಕೂಡ ಮಧ್ಯಾಹ್ನದ ನಂತರ. ಕಾದ್ ನೋಡ್ಬೇಕು ಯಾವ ರೀತಿಯಾದಂತಹ ಕಾವನ್ನ ಪಡೆದುಕೊಳ್ಳುತ್ತೆ, ಇದು ಎಷ್ಟರ ಮಟ್ಟಕ್ಕೆ ವರ್ಕೌಟ್ ಆಗತ್ತಾ, ಇವತ್ತಿನ ಈ ಒಂದು ಬಂದ್ ಯಶಸ್ವಿ ಆಗತ್ತಾ ಅಥವಾ ನೀರಸ ಪ್ರತಿಕ್ರಿಯೆಗಳು ವ್ಯಕ್ತವಾಗತ್ತಾ ಅನ್ನೋದು ಸಮಯ ಕಳೆದಂತೆ ಗೊತ್ತಾಗ್ತಾ ಹೋಗುತ್ತೆ. ಸಮಯ ಕಳೆದಂತೆ ಕಾವು ಹೆಚ್ಚಿ ಹೆಚ್ಚಿಗೆ ಆಗೋದನ್ನ ಕೂಡ ಗಮನಿಸಿದ್ದೇವೆ. ಸೊ ಹಾಗಾಗಿ ಇವತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಬೆಂಬ ಬಂದ್ಗೆ ಬೆಂಬಲವನ್ನ ಕೂಡ ವ್ಯಕ್ತಪಡಿಸಿದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ಕೀರ್ತಿ ಪಾಟೀಲ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಕೀರ್ತಿ, ಇವತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಈಗಾಗಲೇ ಬೆಂಬಲವನ್ನ ಸೂಚಿಸಿದೆ ಬಂದ್ಗೆ. ಬಂದ್ಗೆ ಯಾವೆಲ್ಲ ನಾಯಕರು ಆಗಮಿಸಬಹುದು? ಅಂದ್ರೆ ನಟ ನಟಿಯರು ಬರುವ ಸಾಧ್ಯತೆ ಇದೆಯಾ? ನಿರ್ಮಾಪಕ ನಿರ್ದೇಶಕರು ಕೂಡ ಈ ಬಂದ್ಗೆ ಕೈ ಜೋಡಿಸುವಂತಹ ಸಾಧ್ಯತೆ ಇದೆಯಾ?
ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಸುದ್ದಿಗೋಷ್ಠಿಯನ್ನ ನಡೆಸಿ ಈ ಕುರಿತು ಮಾಹಿತಿಯನ್ನ ನೀಡಿದ್ರು ಒಂದೆರಡು ದಿನಗಳ ಹಿಂದೆ. ಅಂದ್ರೆ ನಮ್ಮ ಬೆಂಬಲ ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ಆದ್ರೆ ಶೂಟಿಂಗ್ ಸ್ಪಾಟ್ಗಳಲ್ಲಿ ನಾವು ಹೋಗಿ ಅವ್ರನ್ನ ಬಲವಂತವಾಗಿ ನಿಲ್ಲಿಸಿ ಶೂಟಿಂಗ್ ಅಂತ ಹೇಳೋಕ್ ಆಗೋದಿಲ್ಲ. ಅದ್ರ ಪರವಾಗಿ ನಾವು ಎಲ್ಲ ನಿರ್ಮಾಪಕರ ಪರವಾಗಿರ್ಬೋದು, ನಿರ್ದೇಶಕರ ಪರವಾಗಿರ್ಬೋದು, ಜೊತೆಗೆ ಕಲಾವಿದರ ಪರವಾಗಿ ನಾವು ಟೌನ್ ಹಾಲ್ ಹತ್ರ ಬಂದು ಮೆರವಣಿಗೆಯಲ್ಲಿ ಭಾಗಿಯಾಗ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಅದರಲ್ಲೂ ಫಿಲ್ಮ್ ಚೇಂಬರ್ ಅಧ್ಯಕ್ಷರು ನರಸಿಂಹಲು ಅವರು ಬರುವಂತ ಬರ್ತಾರೆ, ಜೊತೆಗೆ ನಿರ್ಮಾಪಕರ ಸಂಘದ ಅಧ್ಯಕ್ಷರು ಉಮೇಶ್ ಬಣಕರ್ ಅವರು ಸಹ ಬರುವಂತ ಸಾಧ್ಯತೆ ಇದೆ. ಆದ್ರೆ ಕಲಾವಿದರು ಬರುವಂತ ಸೂಚನೆ ಎಲ್ಲೂ ಸಿಕ್ಕಿಲ್ಲ. ಸೊ ಹೀಗಾಗಿ ಒಟ್ಟಿನಲ್ಲಿ ಕರ್ನಾಟಕ ಚಲನಚಿತ್ರ ಏನಿದೆ ಒಂದು ನಮ್ಮ ಕನ್ನಡ ಚಿತ್ರರಂಗದಿಂದ ಬೆಂಬಲವನ್ನ ಖಂಡಿತವಾಗ್ಲೂ ನಾವು ಸೂಚಿಸ್ತೀವಿ ಅಂತ ಹೇಳೋ ಮುಖಾಂತರ, ಜೊತೆಗೆ ಥಿಯೇಟರ್ಗಳು.
ರೈಟ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಸಂಪರ್ಕ ಮಾಡುವಂತಹ ಸಾದ್ ಸಂಪರ್ಕ ಮಾಡುವಂತಹ ಕೆಲಸವನ್ನ ಮಾಡ್ತೀವಿ. ಈಗಾಗಲೇ ಕೀರ್ತಿ ಪಾಟೀಲ್ ಹೇಳ್ತಾ ಇದ್ರು, ಚಲನಚಿತ್ರ ವಾಣಿಜ್ಯ ಮಂಡಳಿ ಈಗಾಗಲೇ ಬೆಂ ಬಂದ್ಗೆ ಬೆಂಬಲವನ್ನ ಕೂಡ ವ್ಯಕ್ತಪಡಿಸಿದೆ. ಅದರಂತೆ ಯಾವೆಲ್ಲ ನಾಯಕರು ಆಗಮಿಸ್ತಾರೆ ಅಂದ್ರೆ ನಟ ನಟಿಯರು ಆಗಮಿಸ್ತಾರೆ ಅನ್ನೋದು ಕೂಡ ಇನ್ನೂ ಕೂಡ ಗೊತ್ತಿಲ್ಲ. ಬಟ್ ಆದ್ರೆ ಸ್ವಯಂ ಪ್ರೇರಿತವಾಗಿ ಅವರು ಬಂದ್ಗೆ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಬಹುದು, ಅವರು ಕೂಡ ಜಾಯಿನ್ ಆಗಬಹುದು ಅನ್ನುವಂತಹ ಮಾತುಗಳನ್ನ ಕೂಡ ಕೇಳ ಸಿಗ್ತಾ ಇದೆ. ಡೀಟೇಲ್ಸ್ ನೀಡ್ತಾರೆ ಕೀರ್ತಿ. ಕೀರ್ತಿ, ನೀವು ಹೇಳ್ತಾ ಇದ್ರಿ ಯಾವೆಲ್ಲ ನಟ ನಟಿಯರು ಆಗಮಿಸ್ತಾರೆ ಅನ್ನುವಂತಹ ಬಗ್ಗೆ ಇನ್ನೂ ಕೂಡ ಮಾಹಿತಿ ಇಲ್ಲ, ಸ್ವಯಂ ಪ್ರೇರಿತವಾಗಿ ಭಾಗಿಯಾಗುವ ಸಾಧ್ಯತೆಗಳಿದೆಯಾ ಅಂತ?
ರಮ್ಯಾ ಅವರೇ, ಈಗಾಗಲೇ ಹೇಳಿದ ಹಾಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಸಪೋರ್ಟ್ ನ ಕೊಟ್ಟಿರುವಂತದ್ದು. ಅಂದ್ರೆ ಕಲಾವಿದರ ಪರವಾಗಿ ನಾವು ಇವತ್ತು ಟೌನ್ ಹಾಲ್ ಹತ್ರ ಬಂದು ಮೆರವಣಿಗೆ ಏನಿದೆ ಅದ್ರಲ್ಲಿ ನಾವು ಭಾಗಿಯಾಗ್ತೀವಿ. ಜೊತೆಗೆ ನಮ್ಮ ಪ್ರದರ್ಶಕ ವಲಯದವರು ಇರ್ಬೋದು, ವಿತರಕ ವಲಯದವರು, ಜೊತೆಗೆ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಕೀರ್ತಿ. ಕಲಾವಿದರು ಆಗಮಿಸುವಂತಹ ನಿರೀಕ್ಷೆಗಳು ಕೂಡ ಇದ್ದೇ ಇರುತ್ತೆ ಯಾವುದೇ ಸಂಘಟನೆಗಳಿಗಾದರೂ ಕೂಡ. ಯಾಕೆಂತಂದ್ರೆ ಕನ್ನಡದ ನಾಡು ನುಡಿ ಜಲ ನೀರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಆದಂತಹ ಸಂದರ್ಭದಲ್ಲಿ, ಬಂದ್ ಕರೆ ಕೊಟ್ಟಂತಹ ಸಂದರ್ಭದಲ್ಲಿ ಸಾಕಷ್ಟು ಕಲಾವಿದರು ಕೂಡ ಕೈ ಜೋಡಿಸಿದಂತಹ ಆ ಕೈ ಜೋಡಿಸಿದಂತಹ ಕೆಲಸಗಳು ಕೂಡ ಆಗಿದೆ. ಸೊ ಇವತ್ತು ನಿರೀಕ್ಷೆ ಇದೆ, ಬಟ್ ಆದ್ರೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕೆಂದ್ರೆ ಆ, ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಹೇಳಿದೆ ಈಗಾಗಲೇ ಕಲಾವಿದರ ಪರವಾಗಿ.